ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಸಂಡೂರು ಪಟ್ಟಣದ ಪುರಸಭೆ ಅಧ್ಯಕ್ಷರಾಗಿ ಕಾಂಗ್ರೆಸ್ನ ಎಸ್ಸಿ ರಾಜ್, ಉಪಾಧ್ಯಕ್ಷರಾಗಿ ಎಂಸಿ ಲತಾ ಉಚ್ಚಪ್ಪ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಹಾಗೂ ತಹಶೀಲ್ದಾರ್ ಅನಿಲ್ ಕುಮಾರ್ ಘೋಷಿಸಿದರು. ಸಂಡೂರು ಪಟ್ಟಣದ ಪುರಸಭೆಯಲ್ಲಿ 23 ಸದಸ್ಯರ ಬಲವಿದ್ದು, ಕಾಂಗ್ರೆಸ್ನ 12, ಬಿಜೆಪಿಯಲ್ಲಿ 10, ಒಬ್ಬ ಸ್ವತಂತ್ರ ಅಭ್ಯರ್ಥಿ ಇದ್ದಾರೆ. ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಎಸ್ಸಿ ರಾಜ್ ಪರವಾಗಿ ಕಾಂಗ್ರೆಸ್ನ 12 ಮತ್ತು ಸಂಸದ ಇ ತುಕಾರಾಮ್ ಒಂದು ಮತ ಚಲಾಯಿಸಿದ್ದಾರೆ. ಇವರ ವಿರುದ್ಧ ಸ್ಪರ್ಧಿಸಿದ್ದಂತಹ ಬಿಜೆಪಿಯ ದುರ್ಗಮ್ಮಗೆ 9 ಮತಗಳು, ಕಾಂಗ್ರೆಸ್ನ ಕೆವಿ ಸುರೇಶ್ ಅವರಿಗೆ ಮತಗಳು ಬೀಳದೆ ಪರಾಜಿತರಾಗಿದ್ದಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಕಾಂಗ್ರೆಸ್ನ ಲತಾ, ಎಂಸಿ ಉಚ್ಚಪ್ಪ 13 ಮತ ಪಡೆದು ಆಯ್ಕೆಯಾದರು. ಬಿಜೆಪಿಯಿಂದ ಸ್ಪರ್ಧಿಸಿದ್ದ ಕೆ ಹರೀಶ್ 9 ಮತ ಪಡೆದು ಪರಾಜಿತರಾದರು. ಬಿಜೆಪಿಯ ಮಾಳಗಿ ರಾಮಣ್ಣ ಗೈರಾಗಿದ್ರು. ಅವಧಿ ಮೀರಿ ಚುನಾವಣೆಗೆ ಆಗಮಿಸಿದ್ದ ತಿಪ್ಪಮ್ಮ ಮತದಾನದಿಂದ ವಂಚಿತರಾದರು. ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿ ಸೋಲುಂಡ ಕಾಂಗ್ರೆಸ್ನ ಕೆವಿ ಸುರೇಶ್ ಅವರಿಗೆ ಬಿಜೆಪಿಯ ಸದಸ್ಯರಾದಂತಹ ದೀಪಾ ಅವರು ಸೂಚನರಾಗಿದ್ದು, ಲಕ್ಷ್ಮೀದೇವಿ ಅವರು ಅನುಮೋದಿಸಿದ್ದು ಹಲವರ ಹುಬ್ಬೇರಿಸಿತು. ನಂತರ ಸಂಸದ ಇ ತುಕಾರಾಮ್ ಮಾತನಾಡಿ, ಇಡೀ ಪುರಸಭೆ ಆಡಳಿತವನ್ನು ಒಂದು ಕುಟುಂಬದಂತೆ ನಿರ್ವಹಿಸಿಕೊಂಡು ಹೋಗಿ ಆಡಳಿತದಲ್ಲಿ ಪಕ್ಷ ಭೇದ ತರದೆ ಅಭಿವೃದ್ಧಿಯ ಪರ ಕೆಲಸ ಮಾಡಬೇಕು ಎಂದು ಸೂಚಿಸಿದರು.
ಸ್ವಲ್ಪ ಮಿಸ್ ಆಗಿದ್ದಕ್ಕೆ ನಾವು ಹೋಗಿಲ್ಲ. ನಮ್ಮ ಮತ ಕಾಂಗ್ರೆಸ್ಗೆ.
ನೀವು ಎಷ್ಟನೇ ವಾರ್ಡ್ ಸದಸ್ಯರು?
21.
21ನೇ ವಾರ್ಡ್ ಸದಸ್ಯರು. ಯಾಕೆ ಲೇಟಾಗಿ ಹೋದ್ರಕ್ಕ?
ಇಲ್ಲ ಸರ್, ಟೈಮ್ ಮಿಸ್ ಬರೋಕ್ಕಾಗಲ್ಲ.
ನೀವು ಯಾರಿಗೆ ಬೆಂಬಲ?
ಸಿರಾ ಸರ್.
ಸಿರಾಜ್ ಕಾಂಗ್ರೆಸ್ ಬೆಂಬಲ.
ಹುಸೇನ್ ಪರವಾಗಿ 13, 19ಅಲ್ಲ, 13.
ವಿರುದ್ಧವಾಗಿ 9.
ವಿರುದ್ಧವಾಗಿ 9. ಕ್ಲಿಯರ್ ಅಲ್ಲ?
ಲತಾ ಎಂಸಿಗೆ 19-9.
13.
ಎಲ್ಲರೂ ಕೂಡ ಈ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತ ಎಲ್ಲ ಮುಖಂಡರಿಗೂ, ಜೊತೆಗೆ ಇವತ್ತು ಮೆಂಬರ್ಸ್ ಎಲ್ಲರೂ ಕೂಡ ಸಹಕಾರ ಮಾಡಿದ್ದಾರೆ. ಇವತ್ತು ಎಲ್ಲರ ಆಶೀರ್ವಾದನ ಎಲ್ಲರನ್ನ ಇದನ್ನ ತಾವೆಲ್ಲ ಮನದಟ್ಟು ಮಾಡಿ ಪುರಸಭೆನ ಒಳ್ಳೆ ಆಡಳಿತಕ್ಕೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಆಡಳಿತ ನಡೆಸಬೇಕಂತೇಳಿ ಹೈಕಮಾಂಡ್ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ ನಾನು ತಮ್ಮಲ್ಲಿ ಮನವಿಯನ್ನು ಮಾಡುತ್ತೇನೆ. ಹೇಳಪ್ಪ, ಸಂಡೂರು ಪುರಸಭೆಯ 10ನೇ ಅವಧಿಗೆ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ಸಿರಾಜ್, ನಮ್ಮ 13ನೇ ವಾರ್ಡಿನ ಕೌನ್ಸಿಲರ್ ಸಿರಾಜ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನಮ್ಮ 19ನೇ ವಾರ್ಡಿನ ಅಕ್ಕನಾಗಿರ್ತಕ್ಕಂಥ ಲತಕ್ನವರು ಇವತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇವತ್ತು ನಾನೆಲ್ಲ ಅಧ್ಯಕ್ಷರಲ್ಲಿ, ಉಪಾಧ್ಯಕ್ಷರಲ್ಲಿ, ಸರ್ವ ಸದಸ್ಯರಲ್ಲಿ, ಎಲ್ಲ ಪಕ್ಷದ ಸರ್ವ ಸದಸ್ಯರಲ್ಲಿ ನಾನು ಒಂದು ಮನವಿ, ನಮ್ಮ ಸಂಡೂರಿನ ಏಳಿಗೆಗೆ, ಅಭಿವೃದ್ಧಿಗೆ ಎಲ್ಲ ಒಂದೇ ಮನಸ್ಸಿನಿಂದ, ಒಂದೇ ಹೃದಯದಿಂದ ಒಂದು ಫ್ಯಾಮಿಲಿ ಮೆಂಬರ್ಸ್ ಆಗಿ ಎಲ್ಲರೂ ಕೆಲಸ ಮಾಡ್ರಿ ಅಂತೇಳಿ ಈ ಒಂದು ವಿಜಯೋತ್ಸವ ಸಂದರ್ಭದಲ್ಲಿ ನಾನೊಬ್ಬ ಲೋಕಸಭಾ ಸದಸ್ಯನಾಗಿ, ಜೊತೆಗೆ ಒಬ್ಬ ಮೆಂಬರ್ ಆಗಿ ಎಲ್ಲರಲ್ಲಿ ಮನವಿ ಮಾಡ್ತಾ, ಎಲ್ಲರೂ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಸಂಡೂರಿಗೆ ಎಲ್ಲರೂ ಅಧ್ಯಕ್ಷ, ಉಪಾಧ್ಯಕ್ಷ, ಸರ್ವ ಸದಸ್ಯರು ಎಲ್ಲರಿಗೂ ಅಭಿವೃದ್ಧಿ ಪರವಾಗಿ ಮಾಡ್ಕೊಂಡು ಹೋಗ್ತೀನಿ ಅಂತೇಳಿ ಮಾಡ್ಕೊಂಡು ಹೋಗ್ತಾರೆ. ಎಲ್ಲರಿಗೂ ಯಶಸ್ವಿಯಾಗಲಿ ಅಂತೇಳಿ ಕೂಡ ನಾನು ಶುಭವನ್ನು ಹಾರೈಸ್ತೇನೆ. Thank you.
Nomination ನಾಮಪತ್ರಗಳನ್ನ ಸಲ್ಲಿಸಿದರು. ಹರೀಶ್ ಕೆ ಮತ್ತೆ ಲತಾ MC ಇವರು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರಗಳನ್ನ ಸಲ್ಲಿಸಿರ್ತಾರೆ. ಹರೀಶ್ ಕೆ ಇವರ ಪರವಾಗಿ 9 ಮತಗಳು ಚಲಾವಣೆ ಆಗಿರ್ತದೆ. ಇವರ ವಿರುದ್ಧವಾಗಿ 13 ಮತಗಳು ಚಲಾವಣೆ ಆಗಿರ್ತದೆ. ಶ್ರೀಮತಿ ಲತಾ MC ಇವರ ಪರವಾಗಿ 19 ಮತಗಳು ಚಲಾವಣೆ ಆಗಿದ್ದು, ಇವರ ವಿರುದ್ಧವಾಗಿ 9 ಮತಗಳು ಚಲಾವಣೆ ಆಗಿದೆ. ಅತಿ ಹೆಚ್ಚು ಅಂಕಗಳನ್ನು ಹರೀಶ್ ಕೆ ಇವರಿಗಿಂತ ಅತಿ ಹೆಚ್ಚು ಮತಗಳನ್ನು ಪಡೆದಿರ್ತಕ್ಕಂಥ ಲತಾ MC ಅವರನ್ನು 10ನೇ ಅವಧಿಗೆ ಸಂಡೂರು ಪುರಸಭೆ ಉಪಾಧ್ಯಕ್ಷರಾಗಿ.
ಲತಾ MC ಎಷ್ಟನೇ ವಾರ್ಡ್ ಸರ್ ಇದು?
ಲತಾ MC ಅವರು 19ನೇ ವಾರ್ಡ್.
ಸಿರಾಜ್ ಸರ್.
ಸಿರಾಜ್ 14ನೇ ವಾರ್ಡ್. ಎಲ್ಲ ಎರಡೂ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಕೈ ಎತ್ತುವುದರ ಮೂಲಕನೇ, ಸದಸ್ಯರು ಕೈ ಎತ್ತುವುದರ ಮೂಲಕನೇ ಆಯ್ಕೆ ಮಾಡಲಾಗಿದೆ.
ಹಾಂ ಸರ್.
10ನೇ ಅವಧಿಗೆ ಸಂಡೂರು ಪುರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯನ್ನು ಇವತ್ತಿನ ದಿನ ನಡೆಸಲಾಯಿತು. ಯಾರು ಅನೌನ್ಸ್ ಆಗಿದ್ರೆ ಹೇಳ್ಬೋದು, ಯಾರು ಆಯ್ಕೆ ಆಗಿದ್ರೆ ಹೇಳ್ಬೋದು. ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಎಸ್ ಸಿರಾಜ್ ಹುಸೇನ್ ಇವರು ಆಯ್ಕೆ ಆಗಿರ್ತಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಲತಾ MC ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಆಗಿದ್ದಾರೆ.
ಸರ್, ಈಗ ಅದರಲ್ಲಿ ಎಷ್ಟು ಜನ ಆಬ್ಸೆಂಟ್ ಆಗಿದ್ರು, ಎಷ್ಟು ಜನ?
ಟೋಟಲ್ 23 ಸದಸ್ಯರಲ್ಲಿ 2 ಆಬ್ಸೆಂಟ್, 21 ಪ್ರೆಸೆಂಟು.
ಹಾಂ ಸರ್. ಹಾಂ
ಮಾನ್ಯ ಲೋಕಸಭಾ ಸದಸ್ಯರು ಹಾಜರಿರ್ತಾರೆ.
ಸರ್, ಕೋರಮ್ ಯಾವುದು ಸರ್ ಆಗಿರುತ್ತೆ? ಎಷ್ಟು ಕೋರಮಲ್ಲಿ ಎಷ್ಟು ಜನ?
ಕೋರಂ 8 ಜನ ಇದ್ದರೆ ಸಾಕು, ಮೂರನೇ ಒಂದು ಭಾಗ 8 ಜನ ಇದ್ದರೆ ಸಾಕು, 21 ಜನ ಇದ್ದಾರೆ ಫುಲ್ ಕೋರಂ.
ಅಲ್ಲ, ಈಗ ಅಧ್ಯಕ್ಷ ಹುದ್ದೆಗೆ ಎಷ್ಟು ಮತ ಬಿದ್ದು ಸರ್?
ಅಧ್ಯಕ್ಷರಿಗೆ ಎಷ್ಟು ಬಹುಮತ?
ಅಧ್ಯಕ್ಷ ಹುದ್ದೆಗೆ ಎಷ್ಟು ಮತ?
ಅಧ್ಯಕ್ಷ ಸ್ಥಾನಕ್ಕೆ
ಕಂಟೆಸ್ಟ್ ಮಾಡ್ತಾರೆ ಸರ್.
3 ಕಂಟೆಸ್ಟ್ ಮಾಡಿದ್ರು.
ಹಾಂ ಸರ್.
ದುರ್ಗಮ್ಮ ಕೆ, ಆಮೇಲೆ ಸಿರಾಜ್ ಹುಸೇನ್ ಮತ್ತೆ ಸುರೇಶ್ KV, ಇವರು 3 ಜನ ಅಧ್ಯಕ್ಷ ಸ್ಥಾನಕ್ಕೆ ಕಂಟೆಸ್ಟ್ ಮಾಡಿದ್ರು. ಅವರಲ್ಲಿ ದುರ್ಗಮ್ಮ ಅವರ ಪರವಾಗಿ 9 ಮತಗಳು ಚಲಾವಣೆ ಆಗಿರ್ತದೆ.
ದುರ್ಗಮ್ಮ 9 ಸರ್.
ದುರ್ಗಮ್ಮ ಅವರಿಗೆ 9 ಮತಗಳು, ದುರ್ಗಮ್ಮ ಅವರ ವಿರುದ್ಧವಾಗಿ 13 ಮತಗಳು, ಪರವಾಗಿ 9 ಮತ,
ಹ್ಞೂ ಸರ್.
ಹಾಂ,
ವಿರುದ್ಧವಾಗಿ 13 ಮತ, ಪರವಾಗಿ ಮತ್ತೆ ವಿರುದ್ಧವಾಗಿ ಎರಡು ತಗೊಳ್ತೀವಿ.
ಹೌದಾ ಸರ್?
ಸಿರಾಜ್ ಹುಸೇನ್ ಪರವಾಗಿ 19 ಮತಗಳು ತಗೊಂಡು ಬಿದ್ದಿರ್ತವೆ. ವಿರುದ್ಧವಾಗಿ ಸಿರಾಜ್ ಹುಸೇನ್ ರವರ ವಿರುದ್ಧವಾಗಿ 9 ಮತಗಳು ಚಲಾವಣೆ ಆಗಿರ್ತವೆ. ಸುರೇಶ್ KV ಇವರ ಪರವಾಗಿ ಹಾಗೂ ವಿರುದ್ಧವಾಗಿ ಯಾವುದೇ ಮತಗಳು ಚಲಾವಣೆ ಆಗಿರುವುದಿಲ್ಲ. ಸಿರಾಜ್ ಇವರು ಪರವಾಗಿ 13 ಸದಸ್ಯರು ಕೈ ಎತ್ತುವುದರ ಮೂಲಕ ಬೆಂಬಲ ಸೂಚಿಸುತ್ತಿದ್ದ ಉಳಿದ ಎರಡೂ ಅಭ್ಯರ್ಥಿಗಳಿಗಿಂತ ಅತಿ ಹೆಚ್ಚು ಮತಗಳನ್ನು ಪಡೆದಿರ್ತಕ್ಕಂಥ ಸಿರಾಜ್ ಹುಸೇನ್ ರವರನ್ನು ಅಧ್ಯಕ್ಷರಾಗಿ 10ನೇ ಅವಧಿಗೆ ಸಂಡೂರು ಪುರಸಭೆ ಅಧ್ಯಕ್ಷರಾಗಿ ಆಯ್ಕೆ ಮಾಡಿ ಘೋಷಿಸಲಾಯಿತು.
ಮತ ಹಾಕಿದ್ದ ಅಥವಾ ಹಿಂಗೆ ಕೈ ಎತ್ತಿಸಿದ್ ಸರ್?
ಕೈ ಎತ್ತೋದ್ರ ಮೂಲಕ.
ಕೈ ಎತ್ತದ್ರ ಒಟ್ಟು ಎಷ್ಟು? 13 ಜನ ಸರ್?
13
ಸಿರಾಜ್ ಹುಸೇನ್ಗೆ 13 ಜನ.
ಪರವಾಗಿ 13 ಜನ.
ಮತ್ತು 4 ಮತಗಳ ಬಹುಮತದಿಂದ
9 ವಿರೋಧ,
9 ಇರೋದ 4 ಮತಗಳ ಅತಿ ಹೆಚ್ಚು ಮತಗಳಿಂದ.
4 ಹೆಚ್ಚು ಮತಗಳಿಂದ ಸರ್. ಗೈರು ಇಬ್ರು ಯಾರು ಸರ್ ಅವ್ರ ಹೆಸರು? ಗೈರು ಹಾಜರಾದಾರ ಇಬ್ರು.
ಗೈರಾಜರ
ಗೈರು ಹಾಜರು ಆದವರು ಇಬ್ರು
ತಿಪ್ಪಮ್ಮ ಮತ್ತೆ ಮಾಳಿಗೆ ರಾಮಪ್ಪ, ರಾಮಪ್ಪ ಮಾಳಿಗೆ.
ತಿಪ್ಪಮ್ಮ ಅವ್ರು ಬಂದಿದ್ರಂತ ಸರ್, ಇನ್ ಟೈಮಿಗೆ ಬರಲಿಲ್ಲ ಅಂತ ಅವ್ರು.
ಅಲ್ಲ, ನಮಗಿಲ್ಲಿ ಒಂದು ತಿಪ್ಪಮ್ಮ ಮತ್ತೆ ರಾಮಪ್ಪ ಮಾಳ್ಗಿ ಇವರಿಬ್ರು ಗೈರು ಹಾಜರಾಗಿದ್ರು. ನಮಗೆ 1 ಗಂಟೆಗೆ ಇಲ್ಲಿ ನಾವು ಕರೆಕ್ಟಾಗಿ ಹಾಜರಾಗಿ ತಗೊಳ್ತೀವಿ. ಆ ಟೈಮಿಗೆ ಯಾರು ಹಾಜರಿದ್ರು ಅವ್ರನ್ನ ಹಾಜರಿ ಅಂತ ಪರಿಗಣಿಸ್ತೀವಿ. ಅಲ್ಲಿ ಇಲ್ಲದೆ ಇರೋರನ್ನ ಗೈರು ಹಾಜರಿ ಮಾಡ್ತೀವಿ.
ಅವರು ಬಂದಿದ್ರು ಅಂತಕ್ಕಂಥದ್ದನ್ನ ಕೆಳಗಡೆ
ಈ ಸಿರಾಜ್
ಇಲ್ಲಿ 1 ಗಂಟೆಗೆ ಕರೆಕ್ಟಾಗಿ ಡೋರ್ ಮುಚ್ಚಿದ್ವಿ ವಿತ್ ರೆಕಾರ್ಡ್.
ಕೇಳ್ಪಟ್ಟೆ. ಹಾಂ,
ಆ ಟೈಮಲ್ಲಿ ಯಾರು ಇರ್ತಾರೆ ಅವ್ರನ್ನ ತಗೊಳ್ತೀವಿ. ಲೇಟಾಗಿ ಬಂದರೆ ಅಲೋ ಇರೋದಿಲ್ಲ.
ಸಿರಾಜ್ ಎಷ್ಟನೇ ವಾರ್ಡ್ ಸರ್ ಅದು?
ಹಾಂ,
ಎಷ್ಟನೇ ವಾರ್ಡ್ ಸರ್ ಸಿರಾಜ್?
ಅಲ್ಲ ಸರ್, ದೀಪ.
ದೀಪಡಿ ಹೇಳು, ಮೆಂಬರ್.
ಹಾಂ,
ಡಿ ದೀಪ.
KV Suresh ಅವರಿಗೆ ದೀಪಾ ಡಿ ಇವರು ಸೂಚಕರಾಗಿ ಸೇರ್ತಾರೆ.
ಒಬ್ಬರೇ ಸರ್?
ಒಬ್ಬರೇ.
ಇಬ್ಬರು ಅಂತ ಹೇಳಿದ್ರು.
ಅನುಮೋದಕರಾಗಿ ಲಕ್ಷ್ಮೀದೇವಿ, ಸೂಚಕರು ಒಬ್ಬರೇ, ಅನುಮೋದಕರು ಒಬ್ಬರು, ಲಕ್ಷ್ಮೀದೇವಿ ಅನುಮೋದಕರು.
ಹಾಂ.
ಸಂಡೂರು ಪುರಸಭೆಯ 10ನೇ ಅವಧಿಗೆ ಅಧ್ಯಕ್ಷನಾಗಿ ನನಗೆ ಆಯ್ಕೆ ಮಾಡಿದಂಥ ನನ್ನ ಹೈಕಮಾಂಡ್ ಆದ ಶ್ರೀ ಸಂತೋಷ್ ಲಾಡ್ ಸಾಹೇಬರಿಗೆ, ನನ್ನ ರೋಲ್ ಮಾಡೆಲ್ ಆಗಿದ್ದಂಥ ನಮ್ಮ ತುಕಾರಾಮ್ ಸಾಹೇಬ್ ಅವರಿಗೆ, ಅದೇ ರೀತಿ ನಮ್ಮ ಇಡೀ ಎಲ್ಲ ಹೈಕಮಾಂಡ್ ಅವರಿಗೆ ಸೇರಿದಂತೆ ನನ್ನ ಎಲ್ಲ ಸದಸ್ಯರು ನನಗೆ ಆಯ್ಕೆ ಮಾಡಿದ್ದಕ್ಕಾಗಿ ಧನ್ಯವಾದಗಳನ್ನು ಹೇಳುತ್ತಾ, ಮತ್ತು ನಮ್ಮ ನಡೆ ಇರುತ್ತದೆ. ಅದೇ ರೀತಿಯಾಗಿ ಫಸ್ಟ್ ಈ ಪುರಸಭೆಯಲ್ಲಿ ನಾನು ಪ್ರಥಮ ಬಾರಿಗೆ ಆಯ್ಕೆ ಆಗಿದ್ದು, ಸೆಕೆಂಡ್ ಆಗಿ ಈಗ ಫಸ್ಟ್ ಸೆಕೆಂಡ್ ಟೈಮಲ್ಲಿ ನನಗೆ ಅಧ್ಯಕ್ಷರಿಗೆ ನಮ್ಮ ಪಾರ್ಟಿ ಹೈಕಮಾಂಡ್, ನಮ್ಮ ಸದಸ್ಯರು ಎಲ್ಲರೂ ಜವಾಬ್ದಾರಿ ಒಪ್ಪಿಸಿದ್ದಾರೆ. ಅದಕ್ಕೆ ನಿಭಾಯಿಸಕ್ಕೆ ನಿಮ್ಮ ಸಂಘ ಸಂಸ್ಥೆಗಳು, ನಮ್ಮ ಪತ್ರಕರ್ತರು ಎಲ್ಲರ ಸಹಕಾರ ನನಗೆ ಬೇಕು. ಅತಿ ಶೀಘ್ರದಲ್ಲಿ ಫಸ್ಟ್ ಒಂದು ಸಂಘ ಸಂಸ್ಥೆಗಳ ಮೀಟಿಂಗ್ ಕರಿತೀವಿ. ಅದರಲ್ಲಿ ನಿಮ್ಮ ಸಲಹೆ ಸಹಕಾರ ಎಲ್ಲ ನಮಗೆ ಕೊಡಿ. ಅದ್ರ ಮುಖಾಂತರ ಏನು ಕೊಂದ ಕಡತೆಗಳಿವೆ ಅವಕ್ಕೆಲ್ಲ ತಿಳ್ಕೊಂಡು ನಿಮ್ಮ ಮಾರ್ಗದರ್ಶನ ತಗೊಂಡು ನಾನು ಮುಂದೆ ನಿರ್ಧಾರಗಳನ್ನು ತೆಗೆದುಕೊಂಡು ಅದರಲ್ಲಿ ಬರೋದು 3 ಮೆಂಬರ್ಸ್ ಬರ್ತಿದ್ವಿ.
ಒಳ್ಳೆಯದು.
ಅದರಲ್ಲಿ ನಾವು, ನಮ್ಮ ಸುರೇಶ್ ಅಣ್ಣ, ನಮ್ಮ ಪಂಪಣ್ಣ, ನಾವು ಮೂವರು ಆಕಾಂಕ್ಷಿಗಳಿದ್ವಿ.
ಹೌದು, ವಾಟ್ಸಪ್ ಮಾಡ್ತಾರೆ. ಹೌದು.
ನಾವು ಮೂವರಲ್ಲಿ ಯಾರಿಗಾದ್ರೂ ಕೊಡಿ ಅಂತ ಹೇಳಿದ್ರು.
ಹ್ಞೂ.
ಅಲ್ಟಿಮೇಟ್ಲಿ ಪಕ್ಷ ನಮಗೆ ಗುರುತಿಸಿ ಆಶೀರ್ವಾದ ಮಾಡಿದೆ.
ಹಾಂ, ಇದು
ಉಪ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಎಲ್ಲ ಸಂತೋಷ್ ಲಾಡ್ ಸಾರು, ತುಕಾರಾಮ್ ಸರ್ ಆಶೀರ್ವಾದದಿಂದ ನಾನು ಉಪಾಧ್ಯಕ್ಷರಾಗಿ ನನ್ನ ಅದೃಷ್ಟ ಅಂತ ದೇವರ ನನಗೆ ಕೊಟ್ಟಿದ್ದಾನಂತ ನಾನು ಹೇಳ್ತೀನಿ. ಹಾಗೆ ಅಧ್ಯಕ್ಷರು ಹೇಳ್ದಾಗೆ ಎಲ್ಲ ನಾವು ಹೆಸರು ಉಳಿಸ್ಕೊಂಡು ಸದಸ್ಯರಿಗಾಗಲಿ ಯಾವುದೇ ಕೆಲಸ ಆಗಲಿ ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತೀವಿ. ತುಕಾರಾಮ್ ಸಾರ್ಗೂ ಒಳ್ಳೆ ಹೆಸರು ತರ್ತೀವಿ. ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆ ಹೆಸರು ತರುವಂಥ ಕೆಲಸ ಮಾಡ್ತೀವಿ.
ಸಂಡೂರ್ದು ಮೇನ್ ನಮ್ಮ ಪುರಸಭೆಯಿಂದ ಜನರಿಗೆ ಬೇಕಾಗಿರೋದು ಏನು? ನೀರು, ಚರಂಡಿ, ರಸ್ತೆ ಮತ್ತು ಮೂಲಭೂತ ಸೌಕರ್ಯಗಳು. ಅದು ಎಲ್ಲ ಫುಲ್ಫಿಲ್ ಮಾಡಿದ್ರೆ, ಪ್ರಾಮಾಣಿಕವಾಗಿ ಫುಲ್ಫಿಲ್ ಮಾಡಿದ್ರೆ ನನ್ನ ಜವಾಬ್ದಾರಿಗಳು ಅಲ್ಲಿನೇ ಶುರು ಆಗ್ತಂತ ನಾನು ತಿಳ್ಕೊತೀನಿ.
ಬಿಡಾಡಿ ದನಗಳ ಹಾವಳಿ ತುಂಬ ಇದೆ, ಅದರಿಂದನೇ ಸಾಕಷ್ಟು ಅಪಘಾತಗಳಾಗ್ತಾ ಇದ್ದಾವೆ.
ಅದೇ ಸರ್,
ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ನೀವು ಇದ್ರ ಬಗ್ಗೆ ಯಾವ ಕ್ರಮ ತಗೊಂಡ್ರಿ?
ಅದಕ್ಕಾಗಿ ನಾನು ಒಂದು ಇಮಿಡಿಯೇಟ್ ಆಗಿ ಆದಷ್ಟು ಶೀಘ್ರದಲ್ಲಿ ಒಂದು ಎಲ್ಲ ಇಡೀ ಎಲ್ಲ ಸಂಘ ಸಂಸ್ಥೆಗಳು ಅವರ ಮೀಟಿಂಗ್ ಕರಿತೀವಿ. ಊರಲ್ಲಿ ಹಿರಿಯರು ಇರೋರಿಗೆ ರಿಕ್ವೆಸ್ಟ್ ಮಾಡ್ಕೋತೀವಿ. ಅವರು ಏನು ಸಲಹೆ ಸಹಕಾರಗಳು ನಮ್ಮ ಪುರಸಭೆಗೆ ಬೇಕಾಗಿದೆ ಅದು ತಗೊಂಡು, ಅದರಲ್ಲಿ ಮೇನ್ ಇಂಪಾರ್ಟೆಂಟ್ ಇರೋ ವಿಷಯಗಳನ್ನು ತಗೊಂಡು ಫಸ್ಟ್ ಅದಕ್ಕೆ ನಾವು ಪ್ರಿಫರ್ ಮಾಡ್ತೀವಿ.
ನೀವು ಅಧ್ಯಕ್ಷರಾಗಲಿಕ್ಕೆ ಮೂಲ ನಿಮ್ಮ ಸಮಾಜದ ಮುಖಂಡರು ಬಹಳ ರಾಜಕಾರಣದಿಂದ ಒತ್ತಡ ತಂದ್ರ?
ಇಡೀ ನಾನು ಗೆದ್ದಿರೋದಕ್ಕೂ ಆಮೇಲೆ ಸೆಕೆಂಡ್ ಟೈಮ್ ಮೆಂಬರ್ ಆಗೋಕ್ಕೂ ಫಸ್ಟ್ ಆಫ್ ಆಲ್ ನಮ್ಮ ಹೈಕಮಾಂಡೇ ನನಗೆ ಕಾರಣ. ಆಮೇಲೆ ನನ್ನ ಸಮಾಜ ಇರಲಿ, ನಮ್ಮ ಸಮಾಜದ ಮುಖಂಡರಿರಲಿ, ಎಲ್ಲರೂ ಅವ್ರ ಸಹಕಾರದಿಂದ, ಅವರ ಆಶೀರ್ವಾದದಿಂದ, ಇಡೀ ಎಲ್ಲ ಸರ್ವ ಸಮಾಜದ ಆಶೀರ್ವಾದದಿಂದ ನಾನು ಈ ಸ್ಥಾನಕ್ಕೆ ಬಂದಿರೋಕ್ಕೆ ಇದು ಅಂತೇಳಿ ಇಷ್ಟಪಡ್ತೀನಿ. ಆಮೇಲೆ ಫ್ಯೂಚರಲ್ಲಿ ಕೂಡ ಇಡೀ ನಮ್ಮ ಇಲ್ಲಿ ಬಿಜೆಪಿ ಕಾಂಗ್ರೆಸ್ ಅಂತ ಯಾವುದು ಯೋಚನೆ ಮಾಡಲಾರ್ದೆ ಇಡೀ ಎಲ್ಲ ಸದಸ್ಯರಿಗೆ ನಮ್ಮ ಕುಟುಂಬ ಅಂತೇಳಿ ತಿಳ್ಕೊಂಡು ನಾವು ಅವರ ಸಲಹೆಗಳು ತಗೊಂಡು ಅವರ ಏನು ಒಂದು ಪುರಸಭೆಗೆ, ಒಂದು ಸಿಟಿಗೆ ನಮ್ಮ ಸಂಸದರಾದ ತುಕಾರಾಮ್ ಸಾಹೇಬರಿಗೆ ಒಳ್ಳೆಯ ಹೆಸರು ಬರಬೇಕು, ನಮ್ಮ ಸಂತೋಷ್ ಲಾಡ್ ಸಾಹೇಬರಿಗೆ ಒಳ್ಳೆಯ ಹೆಸರು ಬರಬೇಕು. ಇಡೀ ಇದು ನಮ್ಮ ಸಂಡೂರು ಹೆಂಗ್ ನಡೀತಿದೆ ಅಂದ್ರೆ ದಿವಂಗತ MY Ghorpade ಸಾಹೇಬ್ರವರು ಏನು ಮಾರ್ಗದರ್ಶನ ಕೊಟ್ಟಿದಾರಲ್ಲ, ಅದೇ ರೀತಿ ನಮ್ಮ ಸಂಡೂರು ಹೋಗ್ತಾ ಇದೆ. ಅದೇ ದಾರಿಯಲ್ಲಿ ನಾನು ಹೋಗ್ತೀನಿ. ನನ್ನ ಹತ್ರ ಏನೋ ತಪ್ಪು ಒಪ್ಪು ಆಗಿದ್ರೆ ಇಮಿಡಿಯೇಟ್ ನಮಗೆ ಸಲಹೆ ಕೊಡಿ. ನಿಮ್ಮ ಸಲಹೆ ತಗೊಂಡು ನಾನು ಮುಂದೆ ಯಾವುದೇ ಹೆಜ್ಜೆ ಇಡ್ಬೇಕಂತಾದ್ರೂ ಕೂಡ ನಿಮ್ಮ ಸಲಹೆ ಸಹಕಾರ ತಗೊಂಡೇ ಮುಂದೆ ಹೋಗ್ತೀನಿ.
ಸರ್.